ಜಾತ್ಯತೀತ ಜನತಾ ದಳ ಕಿ, ಶ್ರೀ ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರವರಿಗೆ, ಕುಮಾರಸ್ವಾಮಿ ಅವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಸಿ.ಪಿ. ಯೋಗೇಶ್ವರ್ ಅವರಿಗೆ, ಮುನಿರತ್ನ ಅವರಿಗೆ, ಬಿ ನಾಗರಾಜ್ ಅವರಿಗೆ. बोलो भारत माता की, बोलो भारत माता की। ಸಿ.ಎನ್. ಮಂಜುನಾಥ್ ಅವರಿಗೆ.
ಮೋದಿ ಅವರ ಕ್ಯಾಬಿನೆಟ್ ಅಲ್ಲಿ, ಸಂಪುಟ ಸಭೆಯಲ್ಲಿ ಈ ರಾಜ್ಯದ ಒಬ್ಬ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಡಾಕ್ಟರ್ ಮಂಜುನಾಥ್ ಅವರು ಆ ಸಂಪುಟ ಸಭೆಯಲ್ಲಿ ಇರ್ತಾರೆ. ನಿಮ್ಮೆಲ್ಲರಿಗೂ ಮಂಜುನಾಥ ಸಚಿವರಾಗಿ ಮಾಡಬೇಕು ಅಂತ ಆಸೆ ಇದೆಯಾ? ಇದೆಯಾ? ಆ ಇತ್ತು ಅಂದ್ರೆ ಒಂದೊಂದು ಒಬ್ಬೊಬ್ಬ ವ್ಯಕ್ತಿ ಇವತ್ತು ತಾನೇ ನೂರು ನೂರು ಮನೆಗಳು ಡಾಕ್ಟರ್ ಮಂಜುನಾಥ್ ಈ ದೇಶದ ಸಚಿವರಾಗ್ತಾರೆ, ಅವ್ರು ನಾವೆಲ್ಲ ಒಂದು ಓಟ್ ಹಾಕೋಣ. ಒಂದು ಜೀವ ಉಳಿದ್ರೆ ಒಂದು ಕುಟುಂಬ ಉಳಿಯುತ್ತೆ. 75 ಲಕ್ಷ ಕುಟುಂಬಗಳಿಗೆ ಜೀವ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಒಂದು ಓಟಾಗಿ ಋಣ ತೀರಿಸಲ್ಲ. ಅದನ್ನು ತೀರ್ಮಾನಕ್ಕೆ ನಾವು ಮಾಡ್ತೀರಾ? ಇನ್ನೂ ಒಂದು ಮಾತು ಹೇಳ್ಬಿಡಿ, ಈ ಭೂಮಿ ಮೇಲೆ ನಾವು ಬಂದ ಮೇಲೆ ಏನೋ ಒಂದು ಮಾಡಿದ್ವಿ, ಮಾಡಿದ್ದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಕಾಣಲ್ಲ. ಆ ತಪ್ಪು ಮಾಡಿರೋದಕ್ಕೆ ನಾಳೆ ನಾವು ಎಲ್ಲೋ ಹೋಗ್ತೀವಿ. ಅಲ್ಲಿ ಎರಡು ಬಾಗಿಲು ನಾನೇ ಮಾಡಿ ಪಿಕ್ಚರ್ ನೋಡಿದೀವ, ಕನ್ನಡ ಸುರ ಸುಂದರಾಗಿ ಅಂಬರೀಷ್ ಯಮ ನೋಡಿದೀರಾ? ಆ ಪಿಕ್ಚರ್ ಅಲ್ಲಿ ನಾನೇ ಮಾಡಿ ಸಿನಿಮಾ. ಪುಣ್ಯ ಮಾಡಿದವರಿಗೆ ಸ್ವರ್ಗ, ನರಕ ಮಾಡಿದವರಿಗೆ ಪಾಪ ಮಾಡಿದವರಿಗೆ ನರಕ ಅಂತ ಎರಡು ಬಾಗಿಲು. ಯಾಕಂದ್ರೆ ಪಿಕ್ಚರ್ ಸಿನಿಮಾ ಒಂದ್ಸರಿ ನೋಡಿ. ಅಲ್ಲಿ ಚಿತ್ರಗುಪ್ತ ಹೇಳ್ತಾರೆ ಏನಂತ, ಮಹಾಸ್ವಾಮಿ ಇವರು ತುಂಬಾ ಪಾಪಗಳು ಮಾಡ್ತಿದ್ದಾರೆ, ಆಯು ಮಾಡಿದಾಗ ಅವ್ರನ್ನ ನರಕಕ್ಕೆ ಕಳಿಸೋದು. ಆ ನರಕಕ್ಕೆ ಕಳಿಸೋದಿದ ತಕ್ಷಣ ಚಿತ್ರಗುಪ್ತ ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ, ಮಹಾಪ್ರಭು 100 ಪಾಪ ಮಾಡಿದ್ದಾರೆ ಮಹಾಪ್ರಭು, ಒಂದೇ ಒಂದು ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಮಹಾಪ್ರಭು. ಏನದು ಒಂದೇ ಒಂದು ಅಂತ ಕೇಳಿದ್ರೆ, ಭೂಲೋಕದಲ್ಲಿ ಡಾಕ್ಟರ್ ಮಂಜುನಾಥ್ ಒಂದು ಓಟ್ ಹಾಕಿದ್ದಾರೆ ಮಹಾಪ್ರಭು.
ಇದೆ. ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಬಿಜೆಪಿ, ಜೆಡಿಎಸ್ ಮುಖಂಡರುಗಳಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ ಮತ್ತು ಅಭಿಮಾನಿಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳ್ತೇನೆ.
ಈಗಾಗಲೇ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ಈ ಚುನಾವಣೆಯ ಮಹತ್ವ ಏನು ಅಂತ ತಿಳಿಸಿದ್ದಾರೆ. ಯಾಕೆಂದ್ರೆ ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಈ ಉರಿ ಬಿಸಿಲಿನಲ್ಲಿ ಇವತ್ತು ಇಷ್ಟು ಸಮುದ್ರೋಪಾಯ ರೀತಿಯಲ್ಲಿ ಸೇರಿರ್ತಕ್ಕಂಥ ಕಾರ್ಯಕರ್ತರನ್ನ ನೋಡಿದ್ರೆ ಇವತ್ತು ಈ ಚುನಾವಣೆಗೆ ಬಿಜೆಪಿ ಜೆಡಿಎಸ್, ನಾನು ಬಿಜೆಪಿ ಅಭ್ಯರ್ಥಿಯಾಗಿ ಏನು ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ, ಇದಕ್ಕೆ ಆನೆಯ ಬಲ ಬಂದಿದೆ ಅಂತ ನಾನು ಹೇಳ್ತೇನೆ. ಈ ಚುನಾವಣೆಗೆ ಆನೆಯ ಬಲ ಇದೆ. ಯಾಕೆಂದ್ರೆ ಜನಶಕ್ತಿ ಮುಂದೆ ಯಾವ ಶಕ್ತಿಯೂ ಕೂಡ ಉಳಿಯೋದಿಲ್ಲ. ಹೀಗಾಗಿ ಇವತ್ತು ಎರಡೂ ಪಕ್ಷದ ಕಾರ್ಯಕರ್ತರು ಅವರ ಹೃದಯಗಳು ಒಂದಾಗಿದೆ, ಅವರ ಮನಸ್ಸುಗಳು ಅರಳಿದೆ ಅಂತಾನೆ ಹೇಳ್ತೀನಿ ಇವತ್ತು. ಹೀಗಾಗಿ ತಮ್ಮ ತಮ್ಮ ಮನಸ್ಸುಗಳು ಇವತ್ತು ಎಲ್ಲ ಒಂದಾಗಿರೋದ್ರಿಂದ ಇವತ್ತು ಯೋಗೇಶ್ವರ್ ಅವರು ಹೇಳಿದ್ರು, ಈ 8 ವಿಧಾನಸಭಾ ಕ್ಷೇತ್ರದಲ್ಲಿ ಕನಕಪುರದಲ್ಲಿ ಯಾವ ರೀತಿ ಮತ ಬರುತ್ತೆ ಅಂತ. ನನ್ನ ಅರ್ಥದಲ್ಲಿ ಕನಕಪುರದಲ್ಲಿ ಬರತಕ್ಕಂಥ ಒಂದೊಂದು ಮತಕ್ಕೂ ಬಹಳ ಸ್ವಾಭಿಮಾನ ಇದೆ ಅಂತ ಹೇಳ್ಬೇಕಾಗತ್ತೆ. ಇದಕ್ಕೆ ಈ ಒಂದು ಮತಕ್ಕೆ ಪಾವಿತ್ರತೆ ಇದೆ. ಬಹುಶಃ ಕನಕಪುರದ ಒಂದು ಮತ ಬೇರೆ ಕ್ಷೇತ್ರದ 3 ಮತಗಳಿಗೆ ಸಮ ಅಂತ ಹೇಳ್ಬೇಕಾಗತ್ತೆ. ಇದು ಬಹಳ ಮುಖ್ಯವಾದದ್ದು. ಟೀಕೆಗಳು ಸಾಯುತ್ತವೆ, ಆದರೆ ಸಾಧನೆಗಳು ಉಳಿಯುತ್ತವೆ. ಇದು ಬಹಳ ಮುಖ್ಯವಾದದ್ದು. ನಾನು ನನ್ನ 35 ವರ್ಷದ ಸುದೀರ್ಘ ಆರೋಗ್ಯ ಕ್ಷೇತ್ರದ ಈ ಹೃದ್ರೋಗ ಕ್ಷೇತ್ರದ ಸೇವೆಯಲ್ಲಿ ಸುಮಾರು 75 ಲಕ್ಷ ಜನರಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. 8 ಲಕ್ಷ ಆಪರೇಷನ್ಸ್ ಅನ್ನು ಮಾಡಿದ್ದೇವೆ. ನಾನು ಅಂತ ಹೇಳಲ್ಲ, ನಾನು ಮತ್ತು ನನ್ನ ನಾಯಕತ್ವದಲ್ಲಿ ನಮ್ಮ ಸಹೋದ್ಯೋಗಿಗಳ ಸಹಕಾರದಿಂದ, ದಾನಿಗಳ ಸಹಕಾರದಿಂದ, ಸರ್ಕಾರದ ಸಹಾಯದಿಂದ ಮಾಡಿದ್ದೇವೆ. ಯಾಕೆಂದ್ರೆ ನಾನು ಅನ್ನೋದು ಅಹಂಕಾರ, ನಾವು ಅನ್ನೋದು ಅಲಂಕಾರ ಅಂತ ಹೇಳ್ಬೇಕಾಗುತ್ತೆ. ಯಾವತ್ತೂ ಅಷ್ಟೇ ನನ್ನ ಘೋಷವಾಕ್ಯಗಳು ಏನಿತ್ತು, ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ, ಕಡತಕ್ಕಿಂತ ಪ್ರಾಣ ಮುಖ್ಯ, ಮಾನವೀಯತೆಗೆ ಮೊದಲ ಆದ್ಯತೆ. ಈ ಘೋಷವಾಕ್ಯದ ಅಡಿ ನಾನು ಕೆಲಸ ಮಾಡಿದ್ದೇನೆ. ನನ್ನ ನಿಜವಾದ ಗಣ್ಯ ವ್ಯಕ್ತಿಗಳು, ಆಸ್ಪತ್ರೆಗೆ ಬರತಕ್ಕಂಥ ನಿಜವಾದ ಗಣ್ಯ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಶಾಸಕರಲ್ಲ, ಸಂಸದರಲ್ಲ, ಸಚಿವರಲ್ಲ. ನಿಜವಾದ ಆಸ್ಪತ್ರೆಗೆ ಬರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನು ಯಾವ ರೀತಿ ನಾನು ನೋಡ್ಕೊಂಡಿದ್ದೀನಿ, ಯಾವ ರೀತಿ ಸ್ಪಂದಿಸಿದ್ದೀನಿ ಅಂದ್ರೆ ನಿಜವಾದ ಗಣ್ಯ ವ್ಯಕ್ತಿಗಳು ರೈತರು, ಕೂಲಿ ಕಾರ್ಮಿಕರು, ಬಡವರು ಮತ್ತು ನಿರ್ಗತಿಕರು. ಹೀಗೆ ಬಹುಶಃ ನನ್ನ ಈ ದೀರ್ಘಾವಧಿ ಸರ್ವೀಸಲ್ಲಿ ನಾನು ಸುಮಾರು 2 ಕೋಟಿ ಜನರ ಸಂಪರ್ಕಕ್ಕೆ ಬಂದಿದ್ದೇನೆ. ಯಾಕೆಂದ್ರೆ ವೈದ್ಯರಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಕೇವಲ ನಾವು ಅವರ ಕಾಯಿಲೆಯ ರೋಗ ಲಕ್ಷಣಗಳನ್ನು ಮಾತ್ರ ನಾವು ಕೇಳಲ್ಲ, ಅವರ ಸಾಮಾಜಿಕ ಹಿನ್ನೆಲೆಯನ್ನು ಕೇಳ್ತೇವೆ. ಯಾವ ಊರಿಂದ ಬಂದಿದ್ರಿ, ಏಕೆ ಬಂದಿದ್ರಿ, ನಿಮ್ಮೂರಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ, ಅವರ ಆರ್ಥಿಕ ಬಿಲ್ ಕಟ್ಟಬೇಕಾದ್ರೆ ಆರ್ಥಿಕ ಸಮಸ್ಯೆಗಳನ್ನು ಹೇಳ್ತಾರೆ ಅವರು. ನಾವು ಬೆಳೆ ಹಾಕಿದ್ವಿ, ಬೆಳೆ ಬಂದಿಲ್ಲ, ಅಥವಾ ಬೆಳೆದಿದ್ವಿ, ಅದು ಬೆಲೆ ಸಿಕ್ಕಿಲ್ಲ, ಅಥವಾ ಜಾಸ್ತಿ ಮಳೆ ಬಂದು ಕೊಚ್ಕೊಂಡು ಹೋಯ್ತು, ಅಥವಾ ಇನ್ನು ಬೇರೆ ಥರ ಕಾಯಿಲೆಗಳಿದ್ವು, ಆ ಕಾಯಿಲೆ ಬಂತು, ಅದು ನಾಶ ಆಯಿತು ಬೆಳೆ. ಅದರಿಂದ ವೈದ್ಯರಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಅವರ ಸಾಮಾಜಿಕ ಹಿನ್ನೆಲೆಯನ್ನು ಕೂಡ ನಾವು ಅಧ್ಯಯನ ಮಾಡ್ತೀವಿ, ಆರ್ಥಿಕ ಹಿನ್ನೆಲೆಯನ್ನು ಕೂಡ ಅಧ್ಯಯನ ಮಾಡ್ತೀವಿ, ಅವರ ಸಂಸಾರದ ಕಷ್ಟಗಳು ಕೂಡ ಅಧ್ಯಯನ ಆಗುತ್ತೆ. ಹೀಗಾಗಿ ಇಡೀ ಸಮಾಜದ ಚಿತ್ರಣ ಒಬ್ಬ ವೈದ್ಯನಿಗೆ ಸಿಗುತ್ತೆ. ಕೇವಲ ನಾವು ಹೃದ್ರೋಗ ಚಿಕಿತ್ಸೆಗೆ ಮಾತ್ರ ಸ್ಪಂದಿಸಿಲ್ಲ, ಅವರನ್ನ ಸಾಮಾಜಿಕವಾಗಿ ಸಾಂಸಾರಿಕವಾಗಿ ಕೂಡ ನಾವು ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ಅಂದ್ರೆ ನಾವು ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ. ಆದರೆ ಇವತ್ತು ನಿಮ್ಮ ಮುಂದೆ ನಾನು ಕೇಳ್ತಾ ಇರೋದು ಮತದಾನ ಮೊದಲು, ಸೇವೆ ನಿರಂತರ ಅಂತ. ಮತದಾನ ಮೊದಲು, ಸೇವೆ ನಿರಂತರ. ಇವತ್ತು ಈಗ ಈ ಚುನಾವಣೆಗಳು ಬರುತ್ತೆ ಹೋಗುತ್ತೆ, ಆದರೆ ಚುನಾವಣೆಗಳು ಒಂದು ಕ್ರೀಡಾ ರಂಗ ಆಗಿರಬೇಕು, ಒಂದು ಆರೋಗ್ಯಕರ ಸ್ಪರ್ಧೆ ಆಗಿರಬೇಕು. ಅದಕ್ಕೆ ನಾನು ನನ್ನ ಕಿವಿ ಮಾತಿಗೂ ಕಿವಿಯಲ್ಲಿ ಹೇಳುವ ಮಾತಿಗೂ ಬಹಳ ವ್ಯತ್ಯಾಸ ಇದೆ. ಕಿವಿ ಮಾತು ಏನಪ್ಪಾ ಅಂದ್ರೆ, ನಿಮ್ಮ ಮತಕ್ಕೆ ಬಹಳ ಒಂದು ಅಮೂಲ್ಯವಾದ ಶಕ್ತಿ ಇದೆ, ನಾವು ಈ ಶಕ್ತಿ ಮೂಲಕ ಯುಕ್ತಿಯನ್ನ ಗೆಲ್ಲೋಣ ಅಂತ ಹೇಳ್ತೀನಿ. ಶಕ್ತಿ ಮೂಲಕ ಯುಕ್ತಿಯನ್ನ ಗೆಲ್ಲೋಣ. ಯಾಕೆಂದ್ರೆ ಇವತ್ತು ಈಗಾಗಲೇ ನಮ್ಮ CP Yogeshwar ಅವರು ಹೇಳಿದ್ರು, ಅವ್ರಿಗೆ ಇನ್ನೊಂದು ಅಡ್ಡ ಹೆಸರು ಏನಪ್ಪಾ ಅಂದ್ರೆ ಸೈನಿಕ ಅಂತ ಹೇಳ್ತೀವಿ ನಾವು. ಆ ಸೈನಿಕರ ಜವಾಬ್ದಾರಿ ಅವರ ಉಸ್ತುವಾರಿಯಲ್ಲಿ ಕನಕಪುರದ ಚುನಾವಣೆ ಆಗುತ್ತೆ. ಸೈನಿಕರು ಆ ಕಮಾಂಡರ್ ಜೊತೆ ನೀವು ಸೈನಿಕರಂತೆ ಇರಬೇಕಾಗುತ್ತೆ. ಆತ್ಮವಿಶ್ವಾಸವೇ ಆಯುಧ, ಆತ್ಮವಿಶ್ವಾಸವೇ ಆಯುಧ. ಮತ್ತು ನಮ್ಮಲ್ಲಿ ನಾವು ನಂಬಿಕೆ, ನಾವು ಗೆದ್ದೇ ಗೆಲ್ತೀವಿ ಅನ್ನುವ ನಂಬಿಕೆ ಇದ್ರೆ ಅದೇ ಒಂದು ವಿಜಯ ಅಂತಾನೆ ಹೇಳ್ಬೇಕಾಗತ್ತೆ. ಇವತ್ತು ನೀವು ನನಗೊಂದು ಅವಕಾಶ ಕೊಡಿ. ಯಾಕೆಂದ್ರೆ ನಾನು ರಾಜಕೀಯಕ್ಕೆ ನಾನೇನು ಆಸೆ ಪಟ್ಟು ಬಂದಿಲ್ಲ, ಅದು ಸೇವೆ ಮಾಡಲಿಕ್ಕೆ ಮಾತ್ರ ಬಂದಿದ್ದೀನಿ. ನನಗೆ ನಿಜವಾಗ್ಲೂ ಆಸೆ ಇಲ್ಲ ಜನರ ಸೇವೆ. ನಾನು ಜನರ ನಾಡಿ ಮಿಡಿತವನ್ನು ಬಲ್ಲೆ, ಹಾಗೆಯೇ ಅವರ ಸಮಸ್ಯೆಗಳ ನಾಡಿ ಮಿಡಿತವನ್ನೂ ಬಲ್ಲೆ. ನಾನು ಮೂರು ವಿಚಾರಗಳನ್ನ ಗೆಲ್ಲಬೇಕಾಗುತ್ತೆ. ನಾವು ಮೂರು ವಿಚಾರಗಳು ಬಹಳ ಮುಖ್ಯ. ಒಂದನ್ನ ಗೆಲ್ಲಬೇಕು, ಒಂದನ್ನ ಕಳೆದುಕೊಳ್ಬೇಕು, ಒಂದನ್ನ ಹಂಚಬೇಕು ಅಂತ ಹೇಳ್ತೀನಿ. ಯಾವುದನ್ನ ಗೆಲ್ಲಬೇಕು? ನಿಮ್ಮಗಳ ಹೃದಯವನ್ನ ಗೆಲ್ಲಬೇಕಾಗುತ್ತೆ. ಯಾವುದನ್ನ ಕಳ್ಕೋಬೇಕು? ದ್ವೇಷ ಮತ್ತು ಮತ್ಸರ, ಇದನ್ನ ಕಳ್ಕೋಬೇಕು. ಯಾವುದನ್ನ ಹಂಚಬೇಕು ಅಂದ್ರೆ ಪ್ರೀತಿಯನ್ನ ಹಂಚಬೇಕು, ಸಂತೋಷವನ್ನ ಹಂಚಬೇಕು. ಯಾವತ್ತೂ ಅಷ್ಟೇ ಹಂಚಿ ತಿನ್ಬೇಕೆ ಹೊರತು ಕಿತ್ತು ತಿನ್ನಬಾರ್ದು. ಹಂಚಿ ತಿನ್ಬೇಕೆ ಹೊರತು ಕಿತ್ತು ತಿನ್ನಬಾರ್ದು. ದುಡಿದು ಮೇಲ್ ಬರ್ಬೇಕೆ ಹೊರತು ತುಳಿದು ಮೇಲ್ ಬರಬಾರ್ದು. ಅಳಸಿದ್ದ ಕೊಡಬಾರ್ದು, ಆದ್ರೆ ಉಳಿಸಿದ್ದು ಕೊಡಬೇಕು. ಈ ತತ್ವದ ಸಿದ್ಧಾಂತ ಮೇಲೆ ನಾವು ಕೆಲಸ ಮಾಡಬೇಕಾಗುತ್ತೆ. ಇವತ್ತು ನೇತ್ರದಾನ ಅಂತೀವಿ ನಾವು, ಅಥವಾ ಅಂಗಾಂಗಗಳ ದಾನ ಅಂತೀವಿ. ನೇತ್ರದಾನ, ಅಂಗಾಂಗ ದಾನ, ಅದರಿಂದ ಏನಾಗುತ್ತೆ? ಬೇರೊಬ್ಬರ ಮನೆಯಲ್ಲಿ ಒಂದು ನಂದಾದೀಪ ಬೆಳಗುತ್ತೆ. ಆದರೆ ನಿಮ್ಮ ಅಮೂಲ್ಯವಾದ ಮತವನ್ನ ಡಾಕ್ಟರ್ CN Manjunath ಅವರಿಗೆ, ಬಿಜೆಪಿಗೆ ಕೊಡುವುದರ ಮೂಲಕ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ನಂದಾದೀಪ ಆಗುತ್ತೆ ಅಂತ ನಾನು ಹೇಳ್ತೇನೆ. ಇವತ್ತು ಈ ಎರಡು ಭಾರತವನ್ನ ನಾವು ನೋಡ್ತೀವಿ. ವೈಮಾನಿಕವಾಗಿ ನಾವು ಆಕಾಶದಿಂದ ಭಾರತವನ್ನ ನೋಡಿದ್ರೆ ಅದರ ಚಿತ್ರಣನೇ ಬೇರೆ. ಆದರೆ ನಿಜವಾದ ಭಾರತವನ್ನ ನಾವು ನೋಡಬೇಕಾದ್ರೆ ರೈಲಿನಲ್ಲಿ ಪ್ರಯಾಣ ಮಾಡಬೇಕು. ಗಾಂಧೀಜಿ ಈ ದೇಶವನ್ನ ಅರ್ಥ ಮಾಡಿಕೊಂಡಿದ್ದು ರೈಲಿನಲ್ಲಿ ಪ್ರಯಾಣ ಮಾಡಿ. ಹೀಗಾಗಿ ರೈಲಿನಲ್ಲಿ ಪ್ರಯಾಣ ಮಾಡಿದಂಥ ಸಂದರ್ಭದಲ್ಲಿ ನೀವು ಎರಡು ಹಳಿಯ ಬದಿಯಲ್ಲಿ, ಎರಡು ಆ ಕಡೆ ಈ ಕಡೆ ರೈಲ್ವೆ ಟ್ರ್ಯಾಕ್ ಬದಿಯಲ್ಲಿ ಬಡತನವನ್ನ ನೋಡ್ತೀವಿ, ಶೌಚಾಲಯದ ಸಮಸ್ಯೆಗಳನ್ನ ನೋಡ್ತೀವಿ, ರೈತರ ಬವಣೆಗಳನ್ನ ನೋಡ್ತೀವಿ, ಕೂಲಿ ಕಾರ್ಮಿಕರ ನೋವುಗಳನ್ನ ನೋಡ್ತೀವಿ. ಅದರಿಂದ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಕಳೆದ 10 ವರ್ಷದಿಂದ ಈ ರೈಲಿನಲ್ಲಿ ನೋಡತಕ್ಕಂಥ ಭಾರತವನ್ನ ಬದಲಾಯಿಸ್ತಾ ಇದೆ. ಇದು ಬಹಳ ಮುಖ್ಯವಾದದ್ದು. ಇವಾಗ ನೋಡ್ಬೋದು, ಯೋಜನೆ ಜಲ್ ಜೀವನ್ ಯೋಜನೆಯಲ್ಲಿ ಸುಮಾರು 10 ಕೋಟಿ ಜನರ ಮನೆಗೆ ನೀರನ್ನ ಕೊಟ್ಟಿದ್ದಾರೆ ಮೋದಿಯವರ ಸರ್ಕಾರ. ಸುಮಾರು 11 ಕೋಟಿ ಮನೆಗಳಿಗೆ ಈ ದೇಶದಲ್ಲಿ ಇವತ್ತು ಶೌಚಾಲಯದ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತು ಪ್ರಧಾನ ಮಂತ್ರಿ ಕಿಸಾನ್ ಯೋಜನೆ ಆಗ್ಬೋದು, ಕಿಸಾನ್ ಸಮಾನ್ ಕಿಸಾನ್ ಯೋಜನೆ ಆಗ್ಬೋದು. ಸುಮಾರು 8 ಕೋಟಿ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದನ್ನ ನೆನಪಲ್ಲಿ ಇಟ್ಕೋಬೇಕಾಗುತ್ತೆ ನಾವು. ಹೀಗಾಗಿ ನಾವೆಲ್ಲ ಹಿಂದೆ ನೋಡ್ತಾ ಇದ್ವಿ, 30 ವರ್ಷದಿಂದ, 30 ವರ್ಷದ ಹಿಂದೆ ಅಮೆರಿಕ ಅಥವಾ ಇಂಗ್ಲೆಂಡ್ ಹೋದಂತ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರಸ್ತೆಗಳನ್ನ ನೋಡ್ತಾ ಇದ್ವಿ, ದೊಡ್ಡ ದೊಡ್ಡ ರೈಲುಗಳನ್ನ ನೋಡ್ತಾ ಇದ್ವಿ. ಇವತ್ತು ಇಡೀ ಪ್ರಪಂಚ ನರೇಂದ್ರ ಮೋದಿ ಅವರ ಸರ್ಕಾರವನ್ನ, ಅವರ ಆಡಳಿತ ವೈಖರಿಯನ್ನ ಮೆಚ್ಚುಗೆ ಇದೆ. ಇವತ್ತು ಭಾರತ ದೇಶಕ್ಕೆ ವಿದೇಶದಲ್ಲಿ ಮಾನ್ಯತೆ ಸಿಕ್ಕಿರೋದು ಏನಾದರೂ ಆದರೆ ಅದು ನರೇಂದ್ರ ಮೋದಿಯವರ ಸರ್ಕಾರಕ್ಕೆ. ಇವತ್ತು ನೋಡ್ಬೋದು, ಸುಮಾರು 95,000 ಕಿಲೋಮೀಟರ್ ಇವತ್ತು ರಸ್ತೆಗಳಾಗಿದೆ. ಅಂದ್ರೆ ಎಕ್ಸ್ಪ್ರೆಸ್ ಹೈವೇ 5 ಗಂಟೆ ಪ್ರಯಾಣ ಇವತ್ತು 2 ಗಂಟೆಗೆ ಕಡಿಮೆ ಆಗಿದೆ, 3 ಗಂಟೆ ಪ್ರಯಾಣ 1.5 ಗಂಟೆಗಾಗಿದೆ. ಹೀಗಾಗಿ ಇವತ್ತು ಇದೇ ನಮ್ಮ ಶಾಶ್ವತವಾದಂತಹ ಆಸ್ತಿಗಳು. ಯಾವುದು ಶಾಶ್ವತವಾದಂತಹ ಆಸ್ತಿಗಳು? ನೀರಾವರಿ ಶಾಶ್ವತವಾದಂತಹ ಆಸ್ತಿ ಮತ್ತು ದೊಡ್ಡ ದೊಡ್ಡ ರಸ್ತೆಗಳನ್ನ ಮಾಡುವಂಥದ್ದು ಶಾಶ್ವತವಾದ ಆಸ್ತಿ. ಅಥವಾ ಇವತ್ತು ನೋಡ್ಬೋದು ರಕ್ಷಣಾ ವ್ಯವಸ್ಥೆ, ಇವತ್ತು ಭಾರತ ದೇಶದ ರಕ್ಷಣಾ ವ್ಯವಸ್ಥೆ ನಮ್ಮ ಇವತ್ತು ಯಾವುದು ನಾವು ಯುದ್ಧದಲ್ಲಿ ಸಾಮಗ್ರಿಗಳನ್ನ ಏನು ಉಪಯೋಗಿಸ್ತೀವಿ ಅಂತ ನನ್ನ ಎಲ್ಲ ಇವತ್ತು ಭಾರತ ದೇಶದಲ್ಲೇ ತಯಾರಾಗ್ತಾ ಇದೆ. ಹಾಗಾಗಿ ಸದೃಢ ಮತ್ತು ಬಲಿಷ್ಠ ಸ್ಥಿರವಾದ ಸರ್ಕಾರಕ್ಕೆ ನೀವೆಲ್ಲ ಸಹಾಯ ಮಾಡಬೇಕು. 400ಕ್ಕಿಂತ ಹೆಚ್ಚು ಲೋಕಸಭಾ ಸದಸ್ಯರು ಇವತ್ತು ಬಿಜೆಪಿ ಆಯ್ಕೆ ಆಗ್ತಾ ಇದ್ದಾರೆ ಇವತ್ತು ಭಾರತ ದೇಶದಲ್ಲಿ. ನನಗೆ ನಿಮ್ಮಲ್ಲಿ ಇರ್ತಕ್ಕಂಥ ಉತ್ಸಾಹನ ನೋಡಿದ್ರೆ, ನಿಮ್ಮಲ್ಲಿ ಇರ್ತಕ್ಕಂಥ ಹುರುಪು ನೋಡಿದ್ರೆ, ನಿಮ್ಮಲ್ಲಿ ಇರ್ತಕ್ಕಂಥ ಈ ಧೈರ್ಯದ ಚಿಲುಮೆಯನ್ನು ನೋಡಿದ್ರೆ ನಾನು 100ಕ್ಕೆ 100ರಷ್ಟು ಈ ಚುನಾವಣೆಯಲ್ಲಿ ಗೆಲ್ತೇನೆ, 100ಕ್ಕೆ 100ರಷ್ಟು ಈ ಚುನಾವಣೆಯಲ್ಲಿ ಗೆಲ್ತೇನೆ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ನಾವು ಸೌಜನ್ಯತೆ ಇದ್ರೆ ಅಥವಾ ಮೆದುವಿನ ಇದಿದ್ರೆ, ಸಾಫ್ಟ್ ಆಗಿದ್ರೆ ಅದು ಆತ್ಮಸ್ಥೈರ್ಯ ಇಲ್ಲ ಅಂತಲ್ಲ, ಅದು ದೌರ್ಬಲ್ಯ ಅಲ್ಲ. ಅವರು ತುಂಬಾ ಸಾಫ್ಟು, ಬಹಳ ಮೃದು. ನೀವು ನೋಡ್ಬೋದು, ನೀರು ಕೂಡ ಮೃದುವಾಗಿರುತ್ತೆ, ಆದ್ರೆ ಅದರಿಂದ ಎಷ್ಟು ಉಪಯೋಗ ಆಗುತ್ತೆ. ನೀರಿಲ್ಲದೆ ಇದ್ರೆ ಈ ಮನುಷ್ಯನ ಶರೀರದಲ್ಲಿ 70% ನೀರಿದೆ. ಈ ನಾವು ಉಸಿರಾಡ್ತಾ ಇರೋದೇ ನೀರಿಂದ, ನಾವು ಬದುಕ್ತಾ ಇರೋದೇ ನೀರಿಂದ. ಅದರಿಂದ ಮೃದು ಸ್ವಭಾವ ಅಂದ್ರೆ ಅದು ದೌರ್ಬಲ್ಯ ಅಲ್ಲ. ಮೃದು ಸ್ವಭಾವ ಅಂದ್ರೆ ನಾವು ಬೇರೆಯವರಿಗೆ ಕೊಡತಕ್ಕಂತ ಒಂದು ಗೌರವ, ಬೇರೆಯವರ ನೋವುಗಳ. ಯಾಕೆಂದ್ರೆ ನಮ್ಮ ಮನಸ್ಸು, ನಮ್ಮ ನೋವು ನಮಗೆ ಗೊತ್ತಾದ್ರೆ ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಆದ್ರೆ ಬೇರೆಯವರ ನೋವು ಗೊತ್ತಾದ್ರೆ ನಾವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ.
ಅಣ್ಣ
ಸೊ ನಾವು ಬಡವರ ಕಣ್ಣೀರನ್ನು ಒರೆಸತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ.
ಗುರು, ಹಿಂದೆ ನೋಡಪ್ಪ, ಸ್ವಲ್ಪ ಹಿಂದೆ ನೋಡು.
ಅದಕ್ಕೆ ನಾವು ಹೇಳ್ತೇವೆ, ಮನಸ್ಸು
ಆಯ್ತು, ಒಂದೇ ಕಡೆ ನಿಂತ್ಕೋ, ಮಾಡ್ಬೇಡ ಆ ಕಡೆ ಈ ಕಡೆ.
ನಿರ್ಮಲವಾಗಿದ್ದರೆ ಸಾಕ್ಷಾತ್ಕಾರ. ಹಾಗೆಯೇ ಮೃದು ಮಾತಿದ್ರೆ ಅದು ಚಮತ್ಕಾರ, ಒಳ್ಳೆಯ ನುಡಿ ನಡೆ ಇದ್ದರೆ ಅದು ಪುರಸ್ಕಾರ. ಆದರೆ ನಿಮ್ಮ ಮತಗಳು ನಮ್ಮ ಬಿಜೆಪಿ ಪಕ್ಷಕ್ಕೆ ಆಗಿದ್ದರೆ ನಿಮಗೊಂದು ನಮಸ್ಕಾರ. ಹೀಗಾಗಿ ಅದರಿಂದ ಇವತ್ತು ಆತ್ಮವಿಶ್ವಾಸ ಇದೆ, ನೀವು ಯಾವುದೇ ಹೆದರುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಜನಶಕ್ತಿ ಮುಂದೆ ಯಾವುದೇ ಶಕ್ತಿ ಇಲ್ಲ. ಸನ್ಮಾನ್ಯ ಕುಮಾರಸ್ವಾಮಿಯವರು ಸಂಪೂರ್ಣ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ನಿನ್ನೆ ಮನೆಗೆ ಬಂದಿದ್ದಾರೆ. ಅವರು ಕೂಡ ಈ ಕ್ಷೇತ್ರವನ್ನ ವಿಶೇಷವಾಗಿ ಪ್ರಚಾರ ಮಾಡ್ತಾರೆ. ದೇವೇಗೌಡರು ಕೂಡ ಪ್ರಚಾರ ಮಾಡ್ತಾರೆ. ನರೇಂದ್ರ ಮೋದಿ ಅವರು ಒಂದು ಸಭೆಗೆ ಬರುವ ಸಾಧ್ಯತೆ ಇದೆ. ಸೊ ನೀವೆಲ್ಲ ಶಿಸ್ತಿನ ಸಿಪಾಯಿಗಳು. ಸೊ ನೀವು ನನ್ನನ್ನು ಆಶೀರ್ವಾದ ಮಾಡಬೇಕು. ಯಾಕೆಂದ್ರೆ ನನಗೊಂದು ಅವಕಾಶ ಕೊಡಿ, ನನಗೆ ಒಂದು ಅವಕಾಶ ಕೊಟ್ಟು ನೀವು ನನಗೆ ಆಶೀರ್ವಾದ ಮಾಡಬೇಕು. ನಮಸ್ಕಾರ.